ಸಂವಿಧಾನ ಅರ್ಪಣೆಗೊಂಡಿರ್ತಕ್ಕಂಥ ಒಂದು ದಿವಸ ಇವತ್ತು. ನಮ್ಗೆಲ್ಲರಿಗೂ ಗೊತ್ತಿರುವಂತೆ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಗೋದಕ್ಕಿಂತಲೂ ಪೂರ್ವದಲ್ಲಿ ನಮ್ಮ ದೇಶವನ್ನ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದ್ರು. ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡಿದರು. ಈ ಸಂದರ್ಭದಲ್ಲಿ ನಾವು ಅವರ ಗುಲಾಮರಾಗಿದ್ವಿ. ನಮ್ಮ ಸ್ವತಂತ್ರವನ್ನೆಲ್ಲ ನಾವೇನ್ ಮಾಡಿದ್ವಪ್ಪ ಅಂತಂದ್ರೆ ಅವರಿಗೆ ಅರ್ಪಿಸಿಬಿಟ್ಟಿದ್ವಿ. ಆದ್ರೆ ನಾವು ನಮ್ಮ ಸ್ವತಂತ್ರವನ್ನು ಅವರಿಗೆ ಕೊಟ್ಟರು ಕೂಡ ನಮ್ಮ ದೇಶವನ್ನು ಸ್ವತಂತ್ರಗೊಳಿಸುವುದಕ್ಕಾಗಿ, ನಮ್ಮ ಹಕ್ಕುಗಳನ್ನು ನಾವು ಪಡೆಯುವುದಕ್ಕಾಗಿ ನಿರಂತರವಾಗಿ ನಾವು ಏನ್ ಮಾಡ್ತಾ ಇದ್ವಪ್ಪ ಅಂತಂದ್ರೆ ಹೋರಾಟವನ್ನು ಮಾಡ್ತಾ ಇದ್ವಿ. ಈ ಹಿನ್ನೆಲೆಯಲ್ಲಿ ಆ ಸ್ವತಂತ್ರ ಹೋರಾಟ ಪ್ರಾರಂಭವಾಗುತ್ತಾ ದೇಶದಲ್ಲಿ ಸ್ವತಂತ್ರ ಹೋರಾಟ ಪ್ರಾರಂಭವಾಗುವುದರ ಜೊತೆ ಜೊತೆಗೇನೆ ನಮ್ಮ ರಾಷ್ಟ್ರೀಯ ನಾಯಕರಿಗೆ ವಿಚಾರ ಬಂತು. ಏನು ಅಂದ್ರೆ, ಬ್ರಿಟಿಷರು ನಮಗೆ ಸ್ವತಂತ್ರವನ್ನು ಕೊಟ್ಟರೆ ನಮ್ಮ ದೇಶದ ಆಳ್ವಿಕೆಯನ್ನ, ನಮ್ಮ ದೇಶದ ಆಡಳಿತವನ್ನ ನಾವು ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಸ್ವತಂತ್ರ ಹೋರಾಟದ ಜೊತೆ ಜೊತೆಗೇನೆ ಸಾಂವಿಧಾನಿಕ ಸುಧಾರಣೆಗಳನ್ನು ಮಾಡಬೇಕು ಅಂತಂದು ಹೋರಾಟವನ್ನ ಆರಂಭಿಸಿದರು. ಇಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಮೂರು ಹಂತಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ ಒಂದನೇ ಹಂತ ಅದು ಮಂದಗಾಮಿಗಳ ಯುಗ ಅಂತಂದು, ಎರಡನೇ ಹಂತ ತೀವ್ರಗಾಮಿಗಳ ಯುಗ ಅಂತಂದು, ಮೂರನೇ ಹಂತ ಗಾಂಧೀಜಿಯವರ ಹಂತ ಅಥವಾ ಗಾಂಧೀಜಿಯವರ ಕಾಲ ಅಂತ. ಇಲ್ಲಿ ಮಂದಗಾಮಿಗಳ ಕಾಲಾವಧಿಯಲ್ಲಿಯೇ ಈ ರಾಷ್ಟ್ರೀಯ ನಾಯಕರು ಸಾಂವಿಧಾನಿಕ ಸುಧಾರಣೆಗಳಿಗೆ ಬೇಡಿಕೆಯನ್ನ ಇಟ್ಟರು. ಅಂದ್ರೆ ಆ ಕೇಂದ್ರ ಸಂಸತ್ತಿನಲ್ಲಿ, ಆನಂತರ ರಾಜ್ಯ ವಿಧಾನಸಭೆಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಭಾರತೀಯರಿಗೆ ಅವಕಾಶ ಮಾಡಿಕೊಡಬೇಕು ಅಂತ. ಆನಂತರ ಇದ್ರ ಜೊತೆಗೆ ಉನ್ನತ ಹುದ್ದೆಗಳಾಗಿರ್ತಕ್ಕಂಥ, ಆವಾಗ I C S ಅಂತ ಕರೀತಾ ಇದ್ರು, ಈಗ ಅದನ್ನ I A S ಅಂತ ಕರೀತಾರೆ, ಆವಾಗ I C S ಅಂತ ಕರೀತಾ ಇದ್ರು. ಅಂತ ಒಂದು ಉನ್ನತ ಹುದ್ದೆಗಳಿಗೆ ಹೆಚ್ಚು ಹೆಚ್ಚು ಭಾರತೀಯರನ್ನ ನೇಮಕಗೊಳಿಸಬೇಕು ಅಂತಂದು. ಇದ್ರ ಜೊತೆ ಜೊತೆಗೇನೆ ಭಾರತೀಯರಲ್ಲಿ ಈ ಆ, ಸಂವಿಧಾನದ ಬಗ್ಗೆ, ದೇಶದ ಆಡಳಿತದ ಬಗ್ಗೆ ಆ, ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಹಾಕಿಕೊಂಡ್ರು. ಇನ್ನ ತೀವ್ರಗಾಮಿಗಳ ಹಂತದಲ್ಲಂತರೂ ಆ, ಸ್ವರಾಜ್ಯ ಅದು ನಮ್ಮ ಹಕ್ಕು, ಅದನ್ನ ನಾವು ಪಡೆದೇ ತೀರ್ತೀವಿ ಅಂತ ತಿಳ್ಕೊಂಡು ಆ, ತೀವ್ರತರವಾಗಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಹೋರಾಟವನ್ನು ಮಾಡಿದರು. ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಸ್ವತಂತ್ರ ಹೋರಾಟವನ್ನು ಆರಂಭಿಸಿದರು. ಅವರ ಹೋರಾಟದಲ್ಲಂತೂ ಆ ಈ ಒಂದು ಸಾಂವಿಧಾನಿಕ ಸುಧಾರಣೆಗಳು ಬಹಳಷ್ಟು ತೀವ್ರಗತಿಯಲ್ಲಿ ನಡೆದವು. ಬ್ರಿಟಿಷರು ನಮಗೆ ಸ್ವತಂತ್ರವನ್ನ ಕೊಡುವುದಕ್ಕಿಂತಲೂ ಪೂರ್ವದಲ್ಲಿ ಸ್ವಲ್ಪ ಮಟ್ಟಿಗೆ ರಾಜಕೀಯ ಶಿಕ್ಷಣವನ್ನ ಅಥವಾ ರಾಜಕೀಯ ಅವಕಾಶಗಳನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ಫಸ್ಟ್ ಅವರು ಹದಿನೆಂಟುನೂರ ಐವತ್ತೆಂಟರಲ್ಲಿ ಒಂದು ಶಾಸನವನ್ನು ಮಾಡ್ತಾರ. ಆ ಮೂಲಕ ಭಾರತೀಯರಿಗೆ ಕೆಲವೊಂದು ಹಕ್ಕುಗಳನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರು. ಆ ನಂತರ ಚಾರ್ಟರ್ ಕಾಯ್ದೆಗಳು ಬರ್ತಾವು. ಆ ಚಾರ್ಟರ್ ಕಾಯ್ದೆಗಳ ಮೂಲಕವೂ ಕೂಡ ನಮಗೆ ಸಾಕಷ್ಟು ಆ ಅವಕಾಶಗಳನ್ನು ಶಾಸಕಾಂಗದಲ್ಲಿ ಮತ್ತು ಕಾರ್ಯಾಂಗದಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಮಾಡಿದ್ರು. ಇನ್ನ ಹತ್ತೊಂಬತ್ತು ನಲವತ್ತೆರಡು ಸ್ವತಂತ್ರ ಹೋರಾಟದಲ್ಲಿ ಒಂದು ಮೈಲಿಗಲ್ಲು. ಯಾಕೆ ಅಂತಂದ್ರೆ ಹತ್ತೊಂಬತ್ತು ನಲವತ್ತೆರಡನೇ ಇಸ್ವಿಯಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೀತೈತಿ. ಅಂದ್ರೆ ಭಾರತ ಬಿಟ್ಟು ತೊಲಗಿ ಚಳವಳಿ ನಡೀತೈತಿ. ಆ ಒಂದು ಚಳವಳಿ ಎಷ್ಟು ತೀವ್ರಗತಿಯಲ್ಲಿತ್ತು ಅಂತ ಕೇಳಿದ್ರ, ಆ ಒಂದು ಚಳವಳಿಯನ್ನ ಆ ಹತ್ತಿಕ್ಲಿಕ್ಕೆ, ಆ ಚಳವಳಿಯನ್ನ ಆ ದಮನ ಮಾಡಲಿಕ್ಕೆ ಬ್ರಿಟಿಷರು ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ. ಆದ್ರೆ ಒಂದು ತೀರ್ಮಾನಕ್ಕೆ ಬಂದರು ಬ್ರಿಟಿಷರು. ಏನು ಅಂತ ಕೇಳಿದ್ರ, ಇನ್ ಮುಂದೆ ನಾವು ಈ ದೇಶವನ್ನ ಆಳ್ವಿಕೆ ಮಾಡಕ ನಮ್ಮ ಕಡೆಯಿಂದ ಸಾಧ್ಯ ಆಗಂಗಿಲ್ಲ ಅಂತ. ಯಾಕಂದ್ರೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇಡೀ ದೇಶದಾದ್ಯಂತ ಆ ಗತಿಯಲ್ಲಿ ಆ ತೀವ್ರವಾಗಿ ಅದು ನಡೀತಾ ಇತ್ತು. ಅದು ಒಂದು ರೀತಿ ಮಾಸ್ ಹೋರಾಟವಾಗಿತ್ತು, ಅಂದ್ರೆ ಸಾರ್ವಜನಿಕರ ಹೋರಾಟವಾಗಿತ್ತು. ಒಂದು ಗುಂಪನ್ನ ಒಂದು ಗುಂಪಿನ ಹೋರಾಟವನ್ನ ಕಂಟ್ರೋಲ್ ಮಾಡಬಹುದು, ಆದ್ರೆ ಇಡೀ ಸಾರ್ವಜನಿಕರ ಹೋರಾಟವನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯ ಆಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಂತರ ಬ್ರಿಟಿಷರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಭಾರತೀಯರಿಗೆ ಆ ಸ್ವತಂತ್ರವನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ನಿಧಾನವಾಗಿ ಬಂದರು. ಇನ್ನು ಹತ್ತೊಂಬತ್ತು ನಲವತ್ತೈದರಲ್ಲಿ ದ್ವಿತೀಯ ಜಾಗತಿಕ ಯುದ್ಧ ನಡೀತೈತಿ. ಆ ದ್ವಿತೀಯ ಜಾಗತಿಕ ಯುದ್ಧದಲ್ಲಿಯೂ ಕೂಡ ಆ ಆಗಿನ ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡ ತಂದರು. ಇದರಿಂದಾಗಿ ಬ್ರಿಟಿಷ್ ಸರ್ಕಾರವೂ ಕೂಡ ಏನ್ ಮಾಡ್ತು ಅಂತಂತ ಕೇಳಿದ್ರ, ಆ ಇವರಿಗೆ ಸಂವಿಧಾನವನ್ನು ರಚನೆ ಮಾಡತಕ್ಕಂತ ಒಂದು ಅವಕಾಶವನ್ನು ಮಾಡಿಕೊಡ್ತು. ಇದರಿಂದಾಗಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತಕ್ಕಿಂತಲೂ ಮುಂಚೆನೆ, ಹತ್ತೊಂಬತ್ತು ನೂರ ನಲವತ್ತಾರಕ್ಕಿಂತಲೂ ಮುಂಚೆನೆ ಸಂವಿಧಾನ ಆರಂಭವಾಯಿತು. ಅಂದ್ರೆ ನಮಗೆ ಸ್ವತಂತ್ರ ಸಿಗೋದಕ್ಕಿಂತಲೂ ಎರಡು ಮೂರು ವರ್ಷಗಳ ಮುಂಚೆನೆ ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಪ್ರಕ್ರಿಯೆ ಏನಾಗುತ್ತಪ್ಪ ಅಂತಂದ್ರೆ ಪ್ರಾರಂಭವಾಯಿತು. ಹಾಗಾದ್ರೆ ಆವಾಗ ಆ ಬ್ರಿಟಿಷ್ ಆಡಳಿತಗಾರರು ನಮಗೇನ್ ಮಾಡಿದಪ್ಪ ಅಂತಂದ್ರೆ, ಅವಾಗ ಕೆಲವೊಂದು ಪ್ರದೇಶದಲ್ಲಿ ವಿಧಾನಸಭೆಗಳಿತ್ತು. ಅದು ನೇರವಾಗಿ ಬ್ರಿಟಿಷರ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಪ್ರದೇಶಗಳಾಗಿತ್ತು. ಆ ಶಾಸಕಾಂಗಗಳು ಇರ್ತಕ್ಕಂಥ ದೇಶಗಳ ಶಾಸಕಾಂಗ ಸಂವಿಧಾನದ ಸಭೆಗೆ ಸದಸ್ಯರನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಾಗುತ್ತಪ್ಪ ಅಂತಂದ್ರೆ ಪ್ರಾರಂಭವಾಯಿತು. ಆವಾಗ ವಿಧಾನಸಭೆಗಳು ಎಲ್ಲೆಲ್ಲಿತ್ವಲ್ಲ, ಶಾಸಕಾಂಗ ಸಭೆಗಳು ಎಲ್ಲಿತ್ವಲ್ಲ, ಆ ಶಾಸಕಾಂಗ ಸಭೆಗಳಿಂದ ಏನಾಯ್ತಪ್ಪ ಅಂತಂದ್ರೆ ಸಂವಿಧಾನಕ್ಕೆ ಈ ಶಾಸನಸಭೆ ಸದಸ್ಯರನ್ನು ಪರೋಕ್ಷವಾಗಿ, ನೇರವಾಗಿ ಜನರಿಂದ ಆಯ್ಕೆಯಾಗಲಿಲ್ಲ, ಬದಲಾಗಿ ಶಾಸನಸಭೆಯ ಸದಸ್ಯರಿಂದ ಅವ್ರು ಏನಾದಪ್ಪ ಅಂದ್ರೆ ಆಯ್ಕೆಯಾಗಿ ಹೋದರು. ಆನಂತರ ಇದರ ಜೊತೆಗೆ ಆವಾಗ ರಾಜರಿಂದ ಆಳಲ್ಪಡ್ತಕ್ಕಂಥ ರಾಜ್ಯಗಳಿವೆ. ಆ ರಾಜರು ಕೂಡ ಏನ್ ಮಾಡಿದ್ರಪ್ಪ ಅಂತಂದ್ರೆ ತಮ್ಮ ತಮ್ಮ ರಾಜ್ಯಗಳಿಂದ ಶಾಸನಸಭೆಗೆ, ಸಂವಿಧಾನ ಸಭೆಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಸದಸ್ಯರನ್ನ ಆಯ್ಕೆ ಮಾಡಿದ್ರು. ಜೊತೆಗೆ ಕೆಲವೊಂದು ಕೋಮುಗಳಿಂದ, ಅಂದ್ರೆ ಆ, ಹಿಂದೂ ಧರ್ಮದವರಿಂದ, ಇಸ್ಲಾಂ ಧರ್ಮದವರಿಂದ, ಎಲ್ಲಾ ವರ್ಗಗಳಿಂದಲೂ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಸಂವಿಧಾನ ಸಂವಿಧಾನದ ಸದಸ್ಯರು ಅವರು ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಏನ್ ಮಾಡಿದ್ರಪ್ಪ ಅಂತಂದ್ರೆ ಪ್ರಾರಂಭಿಸಿದ್ರು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಈ ಒಂದು ಪ್ರಕ್ರಿಯೆ ಏನಾಗುತ್ತಪ್ಪ ಅಂತಂದ್ರೆ ಪ್ರಾರಂಭವಾಯಿತು. ಹೆಚ್ಚು ಕಡಿಮೆ ಮೂರು ವರ್ಷಗಳ ಕಾಲ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಈ ಸಂವಿಧಾನ ಸಭೆಯನ್ನ ಸಂವಿಧಾನ ಸಭೆಯ ಮೊದಲ ಅಧಿವೇಶನ ಪ್ರಾರಂಭವಾಗುತ್ತೆ. ಆನಂತರ ಸತತ ಮೂರು ವರ್ಷಗಳ ಕಾಲ ಸಂವಿಧಾನ ಒಂದು ರಚನೆಯನ್ನ ಮಾಡತಕ್ಕಂಥ ಪ್ರಯತ್ನ ನಡೀತೈತಿ. ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಸಂವಿಧಾನವನ್ನ ಆ ಕಂಪ್ಲೀಟ್ ಆಗಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ರಚನೆ ಮಾಡಿದ್ರು. ಇನ್ನ ಅಲ್ಲಿ ಸಂವಿಧಾನ ಸಭೆ ಆವಾಗವಾಗ ಏನ್ ಮಾಡ್ತಾ ಇತ್ತಪ್ಪ ಅಂತಂದ್ರೆ ಸಭೆ ಸೇರ್ತಾ ಇತ್ತು. ಜೊತೆಗೆ ಆ ಸಂವಿಧಾನ ಸಭೆಯಲ್ಲಿರ್ತಕ್ಕಂಥ ಸದಸ್ಯರಿಗೆ ಹಲವಾರು ಉಪಸಮಿತಿಗಳನ್ನು ಮಾಡಿ ಮಾಡಿ ಜವಾಬ್ದಾರಿಯನ್ನು ಕೊಟ್ಟರು. ಹಲವಾರು ಉಪಸಮಿತಿಗಳಿತ್ತು. ಉದಾಹರಣೆಗೆ ಮೂಲಭೂತ ಹಕ್ಕುಗಳ ಸಮಿತಿ ಅಂತಂದಿತ್ತು, ಸಂವಿಧಾನ ಕರಡು ರಚನಾ ಸಮಿತಿ ಅಂತಂದಿತ್ತು. ಆನಂತರ ಮತ್ತೆ ಬೇರೆ ಸಮಿತಿಗಳು ಏನಾಗಿತ್ತಪ್ಪ ಅಂತಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇದ್ವು. ಅದರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸಮಿತಿ ಯಾವುದು ಅಂತಂತ ಹೇಳಿದ್ರೆ ಸಂವಿಧಾನ ಕರಡು ರಚನಾ ಸಮಿತಿ. ಅದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸಮಿತಿಯಾಗಿತ್ತು. ಆ ಕರಡು ರಚನಾ ಸಮಿತಿಯ ಅಧ್ಯಕ್ಷರೇ ಯಾರಾಗಿದ್ರು ಅಂತ ಕೇಳಿದ್ರೆ Babu Raj sorry doctor B R Ambedkar ಅವರು ಆಗಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನಾಯಕತ್ವದಲ್ಲಿ ಸಂವಿಧಾನದ ಕರಡು ಪ್ರಾರಂಭ, ಸಂವಿಧಾನದ ಕರಡು ಏನಾಗುತ್ತಪ್ಪ ಅಂತಂದ್ರೆ ರಚನೆ ಆಯಿತು, ತಯಾರಿ ಆಯಿತು. ಇನ್ನ ಅಂಬೇಡ್ಕರ್ ಅವರು ಅನ್ನೋದನ್ನ ಡ್ರಾಫ್ಟ್ ತಯಾರು ಮಾಡಿದ್ರು. ಕರಡು ಅಂದ್ರೆ ಡ್ರಾಫ್ಟ್. ಆ ಡ್ರಾಫ್ಟ್ ಅನ್ನು ಏನ್ ಮಾಡಿದ್ರಪ್ಪ ಅಂದ್ರೆ ತಯಾರು ಮಾಡಿದ್ರು. ಅವರು ಯಾವುದನ್ನ ಆ, ಆ, ಅದನ್ನ ಮತ್ತಷ್ಟು ಆ, ಪರಿಶೀಲನೆ ಮಾಡಬೇಕು ಅನ್ನೋದನ್ನ ಮಾಡಿ ಕೊನೆಗೆ ಮೂರು ವರ್ಷಗಳ ಆದ ನಂತರ ಸಂವಿಧಾನ ಏನಾಗುತ್ತಪ್ಪ ಅಂತಂದ್ರೆ ಅದು ರಚನೆ ಆಯಿತು. ನವೆಂಬರ್ ಇಪ್ಪತ್ತಾರನೇ ದಿವಸ ಸಂವಿಧಾನ ಸಭೆ ಆ, ಅಧಿವೇಶನಗೊಂಡು ಅವತ್ತ ನಮ್ಮ ದೇಶ ನಮ್ಮ ದೇಶಕ್ಕೆ ಹೊಸ ಸಂವಿಧಾನ ಏನಾಗುತ್ತಪ್ಪ ಅಂತಂದ್ರೆ ಅದು ಆ, ಸಿಕ್ತು. ಅಂದ್ರೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತರಂದು ಸಂವಿಧಾನವನ್ನ ನಾವೇನ್ ಮಾಡಿದ್ವಪ್ಪ ಅಂತಂದ್ರೆ ರಚನೆ ಮಾಡಿ ನಮಗೆ ನಾವೇ ಅರ್ಪಿಸಿಕೊಂಡ್ವಿ. ಆದ್ರೆ ಅದು ಜಾರಿಗೊಂಡಿದ್ದು ಯಾವಾಗಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಇಂಪ್ಲಿಮೆಂಟ್ ಆಯ್ತು. ಇಂಪ್ಲಿಮೆಂಟ್ ಆಯ್ತು. ಅದು ಇಂಪ್ಲಿಮೆಂಟ್ ಗೊಂಡಿದ್ದರ ಒಂದು ನೆನಪಿಗಾಗಿ ನಾವು ಪ್ರತಿ ವರ್ಷ ಏನ್ ಮಾಡ್ತೀವಪ್ಪ ಅಂತಂದ್ರೆ ಗಣರಾಜ್ಯೋತ್ಸವ, ಪ್ರಜಾರಾಜ್ಯೋತ್ಸವ ದಿನ ಅಂತಂದು ಏನ್ ಮಾಡ್ತೀವಪ್ಪ ಅಂದ್ರೆ ಆಚರಣೆ ಮಾಡ್ತೀವಿ. ಆದ್ರೆ ನವೆಂಬರ್ ಇಪ್ಪತ್ತಾರು ಇದು ಸಂವಿಧಾನವನ್ನ ನಾವು ಅಂಗೀಕರಿಸಿಕೊಂಡಿರ್ತಕ್ಕಂಥ ಒಂದು ದಿನ. ಅಂದ್ರೆ ಅದನ್ನು ಒಪ್ಪಿ ನಮಗೆ ನಾವು ಸುನಿಶ್ಚಿತಗೊಳಿಸಿರ್ತಕ್ಕಂಥ ಒಂದು ದಿವಸ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಸಂವಿಧಾನ ದಿನ ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಹೀಗೆ ನಮ್ಮ ಸಂವಿಧಾನ ಅದು ಆ, ಸುಮಾರು ಮೂರು ವರ್ಷಗಳ ಕಾಲ ಸತತವಾಗಿ ಆ, ಹಲವಾರು ಚರ್ಚೆಗೆ ಒಳಪಟ್ಟು ಸಾಕಷ್ಟು ಶ್ರಮದಿಂದ ಏನಾಯ್ತಪ್ಪ ಅಂತಂದ್ರೆ ಅದು ರಚನೆ ಆಯಿತು. ಇನ್ನ ನಾವು ಆ ಸಂವಿಧಾನದಲ್ಲಿ ನೋಡೋದಾದಪ್ಪ ಅಂತಂದ್ರೆ ಸಾಕಷ್ಟು ವಿಷಯಗಳನ್ನ ನೋಡ್ತೀವಿ. ಮುಖ್ಯವಾಗಿ ಸಂವಿಧಾನ ಅಂದ್ರೆ ಏನು?
ಸಂವಿಧಾನ ಅಂತಂದ್ರೆ ಒಂದು ದೇಶದ ಆಡಳಿತವನ್ನು ಮಾಡ್ತಕ್ಕಂಥ ಮೂಲಭೂತ ಕಾನೂನು. ಮೂಲಭೂತ ಕಾನೂನು ಒಂದು ದೇಶದ ಆಳ್ವಿಕೆ ಹೆಂಗಿರ್ಬೇಕು, ಈ ದೇಶದ ಶಾಸಕಾಂಗ ಹೆಂಗಿರ್ಬೇಕು, ಈ ದೇಶದ ಕಾರ್ಯಾಂಗ ಹೆಂಗಿರ್ಬೇಕು, ಈ ದೇಶದ ಆನಂತರ ಆಡಳಿತ ವ್ಯವಸ್ಥೆ ಹೆಂಗಿರ್ಬೇಕು, ಅದು ಕೇಂದ್ರ ಸರ್ಕಾರ ಹೆಂಗಿರ್ಬೇಕು, ರಾಜ್ಯ ಸರ್ಕಾರಗಳು ಹೆಂಗಿರ್ಬೇಕು, ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಮನೆಗಳಿರ್ಬೇಕು, ಅವುಗಳ ಒಂದು ಅಧಿಕಾರ ವ್ಯಾಪ್ತಿ ಏನು, ಆನಂತರ ರಾಜ್ಯದಲ್ಲಿ ವಿಧಾನಸಭೆಗಳು ಹೇಗೆ ಕೆಲಸ ಮಾಡಬೇಕು, ಅದರಲ್ಲಿ ಎಷ್ಟು ಮನೆಗಳಿರ್ಬೇಕು, ವಿಧಾನಸಭೆ ಎಲ್ಲಿರ್ಬೇಕು, ವಿಧಾನ ಪರಿಷತ್ ಎಲ್ಲಿರ್ಬೇಕು, ಇನ್ನು ಸಾಕಷ್ಟು ವಿಷಯಗಳ ಬಗ್ಗೆ ಆ ಸಂವಿಧಾನ ಏನಾಗಿದೆಯಪ್ಪ ಅಂತಂದ್ರೆ ಒಳಗೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ ಈ ದೇಶದ ಆಡಳಿತದ ಬಗ್ಗೆ. ಆನಂತರ ನಮ್ಮ ದೇಶದ ಮುಖ್ಯಸ್ಥರಾಗಿರ್ತಕ್ಕಂಥ ರಾಷ್ಟ್ರಪತಿ, ರಾಷ್ಟ್ರಪತಿಯವರ ಅಧಿಕಾರ ವ್ಯಾಪ್ತಿ ಏನು, ಅವರನ್ನ ಯಾರು ನೇಮಕ ಮಾಡಬೇಕು, ಆನಂತರ ಅವರ ಒಂದು ಅಧಿಕಾರ ವ್ಯಾಪ್ತಿ ಏನು ಮುಂತಾದ ವಿಷಯಗಳ ಬಗ್ಗೆ. ಆನಂತರ ಚುನಾವಣೆಗಳ ಬಗ್ಗೆ ಸಂವಿಧಾನದಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ ಸಾಕಷ್ಟು ಮಾಹಿತಿ ಐತಿ. ಇನ್ನ ಆ ಸಂಸತ್ತಿನ ಕೆಳಮನೆಯಾಗಿರ್ತಕ್ಕಂಥ ಲೋಕಸಭೆಗೆ ಆ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಒಂದು ಸದಸ್ಯರನ್ನ ಆ, ಚುನಾವಣಾ ಆಯೋಗ ಹೆಂಗ ಆ, ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಆನಂತರ ಇದ್ರ ಜೊತೆಗೆ ನಮ್ಮ ದೇಶದ ಜನರು ಅನುಭವಿಸ್ತಕ್ಕಂಥ ಒಂದು ಮೂಲಭೂತ ಹಕ್ಕುಗಳು, ನಮ್ಗೆ ಎಲ್ಲ ಕೆಲವೊಂದು ಹಕ್ಕುಗಳು ಯಾವುದೋ ಒಂದು ಸಂಸ್ಥೆಯಿಂದ ಏನಾದ್ರೂ ಧಕ್ಕೆ ಬಂತಪ್ಪ ಅಂತಂದ್ರೆ ಆ ಹಕ್ಕುಗಳನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು, ನ್ಯಾಯಾಲಯಗಳಿಂದ ನ್ಯಾಯ ನ್ಯಾಯಾಲಯಗಳಿಂದ ನಾವು ಅವುಗಳನ್ನ ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ. ಆನಂತರ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಹೆಂಗಿರ್ಬೇಕು, ಅದು ತಾಲೂಕು ಮಟ್ಟದಲ್ಲಿ ಹೆಂಗ, ಜಿಲ್ಲಾ ಮಟ್ಟದಲ್ಲಿ ಹೆಂಗ, ಆನಂತರ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ. ಆನಂತರ ಇದ್ರ ಜೊತೆಗೆ ನಿರ್ದೇಶಕ ತತ್ವಗಳ ಬಗ್ಗೆ ಈ ಸಂವಿಧಾನದಲ್ಲಿ ಸಾಕಷ್ಟು ಮಾಹಿತಿ ಐತಿ. ಉದಾಹರಣೆಗೆ ನಿರ್ದೇಶಕ ತತ್ವಗಳು ಅಂತಂದ್ರೆ ಸರ್ಕಾರಗಳು ಮಾಡತಕ್ಕಂತ ಪ್ರಮುಖ ಕಾರ್ಯಗಳು ನೋಡ್ರಿ, ಅಂದ್ರೆ ನಿರ್ದೇಶ ಸರ್ಕಾರಕ್ಕೆ ನಿರ್ದೇಶನ ಕೊಡ್ತಕ್ಕಂತ ಒಂದು ತತ್ವಗಳು. ಆ ಕಲ್ಯಾಣ ರಾಜ್ಯ ಸ್ಥಾಪನೆ ಆಗ್ಬೇಕಾತಪ್ಪ ಅಂತಂದ್ರೆ ಪ್ರತಿಯೊಂದು ಸರ್ಕಾರ ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಅದು ಆ ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಆನಂತರ ಆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ.